ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ 2026 ಬಹಳ ವಿಶೇಷವಾಗಿರುವಂತಹ ವರ್ಷ ಪ್ರಾರಂಭವಾಗ್ತಾ ಇದೆ. ಈ ಒಂದು ವರ್ಷದಲ್ಲಿ ಇನ್ನು ಮುಂದಿನ 45 ದಿನದ ತಯಾರಿ ಯಾವ ರೀತಿ ಇರುತ್ತದೆ, ಏಕೆ ಈ ಒಂದು ಜೀವನದಲ್ಲಿ ಅದೃಷ್ಟ ಹಾಗೂ ಕಷ್ಟಗಳು ಬರುತ್ತವೆ, ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಸುಲಭವಾಗಿ ಪಡೆದುಕೊಳ್ಳುವಂತಹ ಮಾರ್ಗ ಯಾವುದು, 2026ರಲ್ಲಿ ಇವರ ಜೀವನ ವಿಶೇಷವಾದ ಒಂದು ತಿರುವಿನಿಂದ ಕೂಡಿರುತ್ತೆ, ಅದೃಷ್ಟ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ, ಅದ್ಭುತವಾದ ಒಂದು ಸಂಪೂರ್ಣವಾದ ಶಕ್ತಿ ಸಾಮರ್ಥ್ಯವನ್ನು ಈ ರಾಶಿಯವರು ಕಂಡುಕೊಳ್ತಾರೆ. ಹಾಗಾದರೆ ಯಾವ ರೀತಿ ಇವರ ಮಹತ್ತರವಾದ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವಿಶೇಷವಾಗಿ ಮೇಷ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಠ ಹಿಡಿದು ಗುರಿ ಮುಟ್ಟುವ ಮೇಷರಾಶಿಯವರೇ, 2026 ಬರುತ್ತಿದೆ ಅಲ್ವೇ? ಅದಕ್ಕೂ ಮುಂಚೆ ಈ 45 ದಿನ ನೀವು ಹೇಗೆ ತಯಾರಿಯನ್ನೇ ಮಾಡಿಕೊಳ್ಬೇಕು, ನಿಮ್ಮ ಗುರಿ ಮುಟ್ಟುವ ಯೋಜನೆಯನ್ನು ಹೇಗೆ ರೂಪಿಸಿಕೊಳ್ಬೇಕು, ನಿಮಗೆ ಗ್ರಹಗತಿಯ ಪ್ರಭಾವ ಹೇಗಿದೆ, ಜನಗಳು ಏಕೆ ಮೋಸ ಮಾಡುತ್ತಾರೆ, ನಿಮ್ಮ ಕೆಲಸಗಳಲ್ಲಿ ಏಕೆ ವಿಳಂಬ, ನೀವು ನಂಬಿದ ವ್ಯಕ್ತಿಗಳು ನಿಮಗೆ ಏಕೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮ್ಮ ಕೆಲಸಗಳು ಏಕೆ ನಿಧಾನವಾಗಿ ಸಾಗುತ್ತಿದೆ, ಜೀವನದಲ್ಲಿ ತುಂಬ ಪಾಠವನ್ನು ಕಲ್ತಿದ್ದೀರಾ, ಅದೇ ರೀತಿ ಅದರ ಪರಿಣಾಮ ಎಲ್ಲದಕ್ಕೂ ಕೂಡ ಉತ್ತರ ಹಾಗೂ ಪರಿಹಾರ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೇಷರಾಶಿಯವರ ಅಧಿಪತಿ ಮಂಗಳ ಗ್ರಹ. ಮಂಗಳನು ಹಾಗೂ ಅದೃಷ್ಟ ದೇವತೆಯಾದ ಸ್ವಯಂ ಭಗವಂತ ಶಿವ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯು ಸಂಪೂರ್ಣವಾಗಿ ನಿಮಗೆ ಆಶೀರ್ವಾದವನ್ನು ಈ ಮೂಲಕ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಿಮ್ಮ ಜೀವನ ಇನ್ನು ಮುಂದಿನ 45 ದಿನಗಳಲ್ಲಿ ಸಂಪೂರ್ಣವಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಮೇಷರಾಶಿಗೆ ಸೇರಿದಂತಹ ಜನರು ಮೂಲ ತತ್ವವೇ ಅಗ್ನಿ. ನಿಮ್ಮ ಜೀವನದಲ್ಲಿ ಉತ್ಸಾಹ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೊಸದನ್ನು ಪ್ರಾರಂಭಿಸುವ ಶಕ್ತಿ ತುಂಬಿರುತ್ತದೆ. ನೀವು ಯಾವಾಗಲೂ ಮುಂದೆ ನಡೆಯುವವರು, ಹಿಂದೆ ತಿರುಗಿ ನೋಡುವ ಸ್ವಭಾವವೇ ಇಲ್ಲ. ಒಂದು ಕೆಲಸ ಹಿಡಿದರೆ ಅದರ ಫಲ ಕಾಣುವವರೆಗೆ ಬಿಡೋದಿಲ್ಲ. ನಿಮ್ಮ ಮನಸ್ಸು ಎಂದಿಗೂ ಶಾಂತವಾಗಿ ಕುಳಿತುಕೊಳ್ಳೋದಿಲ್ಲ. ಅದು ಯಾವಾಗಲೂ ಚಿಂತನೆ, ಯೋಚನೆ ಮತ್ತು ಕ್ರಿಯೆಯಲ್ಲಿ ನಿರಂತರವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಅತ್ಯಂತ ದೊಡ್ಡ ಬಲವೆಂದರೆ ಸ್ವಯಂ ನಂಬಿಕೆ. ನಾನು ಮಾಡಬಲ್ಲೆ ಎಂಬ ನಂಬಿಕೆ ನಿಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತದೆ. ಈ ನಂಬಿಕೆ ನಿಮಗೆ ಬದುಕಿನ ಕಷ್ಟಗಳ ಮಧ್ಯೆ ಕೂಡ ಒಂದು ಬೆಳಕಿನ ಶಕ್ತಿ, ನಿಂತುಕೊಳ್ಳುವ ಶಕ್ತಿ ನೀಡ್ತಾ ಹೋಗಿದೆ. ಅದೇ ರೀತಿ ಮೇಷರಾಶಿಯವರು ಕೆಲಸದಲ್ಲಿ ಚುರುಕಾದವರು, ಮಾತಿನಲ್ಲಿ ನೇರವಾದವರು, ಮನಸ್ಸಿನಲ್ಲಿ ಸ್ಪಷ್ಟವಾದವರು. ಆದರೆ ಕೆಲವೊಮ್ಮೆ ಈ ನೇರತೆ ಬೇರೆಯವರಿಗೆ ಕಠಿಣವಾಗಿ ತೋರುವ ಸಾಧ್ಯತೆ ಇದೆ. ಹೌದು, ನಿಮ್ಮ ಉದ್ದೇಶ ಯಾವಾಗಲೂ ಪ್ರಾಮಾಣಿಕವಾಗಿರುತ್ತೆ. ನೀವು ಯಾರಿಗೂ ಮೋಸ ಮಾಡುವವರಲ್ಲ. ನಿಮ್ಮ ಹೃದಯ ನಿಷ್ಕಲ್ಮಶ. 2025 ವರ್ಷ ನಿಮ್ಮ ಜೀವನದ ಅನುಭವಗಳ ಪಾಠದ ವರ್ಷ.
ಈ ವರ್ಷದಲ್ಲಿ ನೀವು ಹಲವು ಸಂದರ್ಭಗಳನ್ನು ಎದುರಿಸಿದ್ದೀರಿ. ಕೆಲವು ಸಂದರ್ಭಗಳಲ್ಲಿ ಶ್ರಮಿಸಿದ್ದೀರಿ, ತಡವಾಗಿ ಫಲ ದೊರಕಿರಬಹುದು. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಒತ್ತಡ, ಆರ್ಥಿಕ ತೊಂದರೆ ಅಥವಾ ಸಂಬಂಧದಲ್ಲಿ ಅಸಮಾಧಾನ ಎದುರಾಗಿರಬಹುದು. ಆದರೆ ಈ ಎಲ್ಲವೂ ಕೂಡ ನಿಮಗೊಂದು ಪಾಠದಂತೆ ದೊಡ್ಡದಾದ ಅನಿವಾರ್ಯತೆಯನ್ನು ಕಲಿಸಿದೆ. ಅದೇ ರೀತಿ ವಿಶೇಷವಾಗಿ ತಾಳ್ಮೆಯ ಮೌಲ್ಯವನ್ನು ನಿಮ್ಮ ಮನಸ್ಸಿನಲ್ಲಿ ಬಹಳ ಬಲಿಷ್ಠವಾಗಿಸಿದೆ. ಈ ವರ್ಷವು ನಿಮಗೆ ತಾಳ್ಮೆಯಿಂದ ಕಾದರೆ ಫಲ ಸಿಗುತ್ತದೆ ಎನ್ನುವ ನಂಬಿಕೆಯನ್ನು ತೋರಿಸಿತು. ನಿಮ್ಮ ಉತ್ಸಾಹ ಅಗ್ನಿಯ ಜೊತೆ ಶಾಂತಿಯ ಗಾಳಿ ಸೇರಿಕೊಂಡಾಗ ಮಾತ್ರ ಪರಿಪೂರ್ಣತೆಯನ್ನು ಪಡೆದುಕೊಳ್ಳುವಂತೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಈ ವರ್ಷ ನಿಮಗೆ ಎಲ್ಲವೂ ಕೂಡ ಶಕ್ತಿ, ಸಾಮರ್ಥ್ಯ, ಜೀವನದ ಕೆಲವೊಂದಿಷ್ಟು ಭರವಸೆಗಳನ್ನು ತುಂಬುವಂತಹ ಸಮಯವಾಗಿತ್ತು. ನಿಮ್ಮ ಮನಸ್ಸು ತುಂಬ ಚಂಚಲ. ಒಂದು ವೇಳೆ ಹಲವಾರು ಯೋಚನೆಗಳು ನಿಮ್ಮ ತಲೆಯಲ್ಲಿ ಸುತ್ತಾಡುತ್ತವೆ. ಆದರೆ ಈ ಚಿಂತನೆಗಳು ನಿಮ್ಮ ಬುದ್ಧಿವಂತಿಕೆಯ ಭಾಗ. ನೀವು ವೇಗವಾಗಿ ಅರ್ಥ ಮಾಡಿಕೊಳ್ಳುವವರು, ಕ್ಷಣಾರ್ಧದಲ್ಲಿ ತೀರ್ಮಾನ ತೆಗೆದುಕೊಳ್ಳುವವರು. ಆದರೆ ಕೆಲವೊಮ್ಮೆ ಇದೇ ತ್ವರಿತ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗುತ್ತವೆ. ಅದೇ ರೀತಿ 2025ರಲ್ಲಿ ಈ ವಿಷಯವನ್ನು ನೀವು ತೀವ್ರವಾಗಿ ಅನುಭವಿಸಿದ್ದೀರಿ. ನಿಮ್ಮ ಬುದ್ಧಿ ತೀಕ್ಷ್ಣತೆ ಅಂದರೆ ಭಾವನೆಗಳು ಅತಿ ವೇಗವಾಗಿ ಬದಲಾಗುತ್ತದೆ. ಕೆಲ ದಿನಗಳಲ್ಲಿ ತುಂಬ ಉತ್ಸಾಹ, ಕೆಲ ದಿನಗಳಲ್ಲಿ ತುಂಬ ಖಿನ್ನತೆ. ಈ ಬದಲಾವಣೆಗಳು ನಿಮಗೆ ಹೊಸ ಅರಿವನ್ನು ಮೂಡಿಸಿದೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸುವುದೇ 2025ರ ಮುಖ್ಯ ಪಾಠವಾಗಿತ್ತು. ಆರ್ಥಿಕವಾಗಿ ನೋಡಿದರೆ ಈ ವರ್ಷವು ಅಸ್ಥಿರವಾಗಿದ್ದರೂ ಕೊನೆಯಲ್ಲಿ ಬೆಳವಣಿಗೆಯ ಬೀಜ ಬಿತ್ತಿದೆ. ಕೆಲವು ತಿಂಗಳುಗಳಲ್ಲಿ ಖರ್ಚು ಹೆಚ್ಚಾಗಿದ್ದರೂ ಕೆಲವು ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬಂದಿದೆ. ಆರ್ಥಿಕ ಸ್ಥಿತಿ ಮುಂದಿನ ವರ್ಷದಲ್ಲಿ ಉತ್ತಮವಾದ ದಾರಿಯಲ್ಲಿ ಸಾಗುತ್ತದೆ. ಕುಟುಂಬದಲ್ಲಿ ಕೆಲವಾಗಿರುವಂತಹ ಬಿಕ್ಕಟ್ಟುಗಳಿರಬಹುದು. ಅದೇ ರೀತಿ ಜಗಳ, ಮನಸ್ತಾಪಗಳು ಇರಬಹುದು. ಮತ್ತು ಪ್ರಾಮಾಣಿಕತೆಯಿಂದ ಎಲ್ಲವನ್ನ ಸರಿಹೊಂದಿಸಿದ್ದೀರಿ. ನಿಮ್ಮ ಮಾತು ನೇರವಾದರೂ ಹೃದಯದಲ್ಲಿ ಪ್ರೀತಿ ತುಂಬಿರೋದ್ರಿಂದ ಸಂಬಂಧಗಳು ನಿಧಾನವಾಗಿ ಮತ್ತೆ ಬಲಗೊಳ್ಳುತ್ತಿವೆ. ಪ್ರೇಮ ಜೀವನದಲ್ಲಿ ಈ ವರ್ಷ ಪರೀಕ್ಷೆಯ ಕಾಲವಿತ್ತು. ಕೆಲವರು ತಮ್ಮ ಹಳೆಯ ಸಂಬಂಧಗಳನ್ನು ಮತ್ತೆ ಮರುಪರಿಶೀಲಿಸಿದ್ದಾರೆ. ಕೆಲವರು ಹೊಸ ಆರಂಭದ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ನಿಷ್ಠೆಯ ಪ್ರೀತಿ ಈ ವರ್ಷ ನಿಮಗೆ ಹೊಸ ಅರ್ಥ ನೀಡಿದೆ. ಆರೋಗ್ಯದ ದೃಷ್ಟಿಯಿಂದ ಕೆಲವು ಸಂಬಂಧಗಳಲ್ಲಿ ಕೋಪ ಅಥವಾ ಒತ್ತಡದಿಂದ ಉಂಟಾದಂತಹ ತೊಂದರೆಗಳು ಕಂಡುಬಂದಿರಬಹುದು. ಆದರೆ ಜೀವನ ಶೈಲಿಯಲ್ಲಿ ಶಿಸ್ತು ತಂದಿರಬಹುದು. ಈಗ ಶಕ್ತಿಯುತರಾಗಿದ್ದೀರಾ. ಅಗ್ನಿ ತತ್ವದ ರಾಶಿಯಾಗಿರುವ ನಿಮಗೆ ಧ್ಯಾನ ಕಡೆಗೆ ಅತ್ಯಂತ ಶಾಂತ ಚಿಂತನೆ ಅಗತ್ಯವಿರುತ್ತೆ. ಅದೇ ರೀತಿ ಅತ್ಯಂತ ನಿಮಗೆ ಶಕ್ತಿಯನ್ನು ನೀಡುವಂತಹ ಒಂದು ತಾಳ್ಮೆಯನ್ನು ಕಲಿತುಕೊಳ್ಳುವಂತಹ ವಿಶೇಷವಾದ ಸಮಯ ಇದಾಗಿರೋದ್ರಿಂದ ಧ್ಯಾನ ಮಾಡುವುದು ಅತ್ಯಂತ ಉತ್ತಮ. ಇನ್ನು 2025ರಲ್ಲಿ ಗ್ರಹ ಸ್ಥಿತಿಗಳ ಬದಲಾವಣೆಗಳು ಪ್ರಭಾವದಿಂದಾಗಿ ಕೆಲವೊಂದಿಷ್ಟು ಸಂದರ್ಭದಲ್ಲಿ ನಿರ್ಧಾರಗಳು ಅಡೆತಡೆಗಳನ್ನು ಕಂಡು ಬಂದಿದ್ದರೂ ಕೂಡ ಕೊನೆಯಲ್ಲಿ ಎಲ್ಲವೂ ನಿಧಾನವಾಗಿ ಸರಿ ಹೋಗುವಂತಹ ದಾರಿಯಲ್ಲಿ ನಡೆದು ಬಂದಿದೆ. ಈ ಒಂದು ವರ್ಷ ನಿಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷಿಸಿದ ಕಾಲ. ಈಗ ನಿಮ್ಮ ಹಿಂದಿನಕ್ಕಿಂತ ಹೆಚ್ಚು ದೃಢವಾಗಿರುವಂತಹ ಮೇಷರಾಶಿಯವರು ಯಾವಾಗಲೂ ಕೂಡ ಮೊದಲಿಗರು. ನಿಲ್ಲುವುದರಲ್ಲಿ, ಮಾತನಾಡುವುದರಲ್ಲಿ ಧೈರ್ಯದಿಂದ ಸಮಾಜದಲ್ಲಿ ಹೆಸರು ಮಾಡುವ ಸಾಮರ್ಥ್ಯ ನಿಮಗಿದೆ. ನೀವು ಮುಂದುವರಿಯಬೇಕು ಎನ್ನುವ ಚಿಂತನೆ ಮಾತ್ರವಿರಲಿ, ಫಲ ಸ್ವಂತ ನಿಮ್ಮ ಕಡೆ ಬರುತ್ತದೆ. ನಿಮ್ಮ ಕಷ್ಟ ನಷ್ಟಗಳು ನಿಮ್ಮ ಬದುಕಿನ ಶತ್ರುಗಳಲ್ಲ, ಅವು ನಿಮ್ಮ ಗುರುಗಳು. ಈ ವರ್ಷ ನಿಮಗೆ ಕಷ್ಟಗಳ ಮುಖಾಂತರ ತಾಳ್ಮೆ, ಶಾಂತಿ ಮತ್ತು ಪ್ರಜ್ಞೆ ಎಂಬ ಮೂರು ಆಸ್ತಿಗಳನ್ನು ಕೊಟ್ಟಿದೆ. ಈ ಮೂರು ಗುಣಗಳು ಮುಂದಿನ ವರ್ಷ ನಿಮ್ಮ ಜೀವನದ ಬಾಗಿಲನ್ನು ತೆರೆಯುತ್ತವೆ. ನಿಮ್ಮ ಜೀವನದಲ್ಲಿ, ವ್ಯಕ್ತಿತ್ವದಲ್ಲಿ ಒಂದು ರಾಜಸತ್ವ ಇದೆ. ಅದು ನೈಜ ನಾಯಕತ್ವದ, ಇತರರನ್ನು ಪ್ರೇರೇಪಿಸುವಂತಹ ಶಕ್ತಿಯಾಗಿದೆ. ನಿಮ್ಮ ಮಾತುಗಳಲ್ಲಿ ಮತ್ತು ಕಾರ್ಯಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಮೇಷರಾಶಿಯವರು ನಾಯಕರು, ಅನುಯಾಯಿಗಳಲ್ಲ. ಈ ವರ್ಷದಲ್ಲಿ ಜೀವನ ನಿಮ್ಮನ್ನು ಹಲವು ರೀತಿಯಲ್ಲಿ ಪರೀಕ್ಷಿಸಿದೆ. ಆದರೆ ಪ್ರತಿ ಬಾರಿ ನೀವು ಎದ್ದು ನಿಂತಿದ್ದರೆ, ಆದರೆ ಇದೇ ರೀತಿ ನಿಮ್ಮ ವೈಶಿಷ್ಟ್ಯ ಕಷ್ಟದ ಹೊಡೆತಕ್ಕೂ ಕೂಡ ಒಂದು ಅಲುಗದೆ ಇರುವಂತಹ, ಎಲ್ಲವನ್ನ ನಿಭಾಯಿಸುವಂತಹ, ಎದುರಿಸುವಂತಹ ಶಕ್ತಿ. ಅದೇ ರೀತಿ ನಿಮಗೆ ಆಸೆ ಕೂಡ ಇದೆ. ಇದೀಗ ವರ್ಷ ಕೊನೆ ಬಂದಂತೆ ನಿಮ್ಮ ಒಳಗಿರುವಂತಹ ಬದಲಾಗಿರುವಂತಹ ವಿಶೇಷವಾದ ವ್ಯಕ್ತಿತ್ವದಿಂದ ನೀವು ಹೆಚ್ಚು ಒಂದು ಪ್ರತಿಭಾನ್ವಿತರಾಗಿದ್ದೀರಾ. ಹೆಚ್ಚು ವಿವೇಕ, ಹೆಚ್ಚು ಸಹನೆ, ಹೆಚ್ಚು ಸ್ಪಷ್ಟತೆ ಬಂದಿದೆ. ನೀವೀಗ ನಿಮ್ಮ ಭಾವನೆಗಳ ನಿಯಂತ್ರಣಗಳನ್ನು ಕಲಿತಿದ್ದೀರಿ. 2025ರ ಈ ಪಾಠಗಳು ನಿಮ್ಮ ಜೀವನದಲ್ಲಿ ಮುಖ್ಯವಾಗಿ ನೆಲೆಗಟ್ಟುತ್ತವೆ. ನೀವು ಹೊಸ ವರ್ಷವನ್ನು ಹೆಚ್ಚು ಶಕ್ತಿಯಿಂದ ಎದುರಿಸ್ತೀರಾ. ನಿಮ್ಮ ಮನಸ್ಸು ಈಗ ಸ್ಥಿರವಾಗಿರುತ್ತೆ, ಬುದ್ಧಿ ಮತ್ತಷ್ಟು ಚುರುಕಾಗಿರುತ್ತೆ. ನಿಮ್ಮ ಬುದ್ಧಿಯಲ್ಲಿ ಪರಿಪಕ್ವತೆಯನ್ನು ನೀವು ಕಂಡುಕೊಳ್ಬಹುದು. ನೀವು ಯಾವ ಕ್ಷೇತ್ರದಲ್ಲಿದ್ದರೂ ಕೂಡ ಈ ವರ್ಷ ಕಲಿತ ಪಾಠಗಳು ನಿಮ್ಮ ಮುಂದಿನ ಯಶಸ್ಸಿನ ಮಾರ್ಗವನ್ನು ತೆರೆಯುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮೊಳಗಿನ ಅಗ್ನಿ ಎಂದಿಗೂ ಕೂಡ ಆರದಿರಲಿ, ಆದರೆ ಅದು ನಿಯಂತ್ರಿತವಾಗಿರಲಿ, ಬೆಳಗಲಿ. ನೀವು ಮೇಷರಾಶಿಯವರು ಎಂದಿಗೂ ಹಿಂತಿರುಗದವರು, ಎಂದಿಗೂ ಸೋಲದವರು. ನಿಮ್ಮ ಪ್ರಯತ್ನಗಳಿಗೆ ಪ್ರತಿಫಲ ದೊರಕುವುದು ಖಚಿತ. ಮೇಷರಾಶಿಯವರೇ, ಹಠ ಹಿಡಿದು ಗುರಿ ಮುಟ್ಟುವ ನಿಮ್ಮ ಮನಸ್ಸು ಈಗ ಹೊಸ ದಾರಿಯನ್ನು ಕಾಣುತ್ತಿದೆ. ಇನ್ನೇನು 2026 ಬರಲು ಕೆಲವೇ ದಿನಗಳು. ಈ ದಿನಗಳಲ್ಲಿ ಉಳಿದಿರುವ 45 ದಿನಗಳು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಬರೆಯುವಂತಿದೆ. ಆದರೆ ಈ ಅವಧಿಯಲ್ಲಿ ನಿಮ್ಮಿಂದ ಕೆಲವು ಎಚ್ಚರಿಕೆಗಳು ಅಗತ್ಯವಿದೆ. ಮೊದಲು ನಿಮ್ಮ ರಾಶಿಯ ಅಧಿಪತಿಯಾದ ಮಂಗಳ ದೇವ ಮತ್ತು ನಿಮ್ಮ ಅದೃಷ್ಟ ದೇವತೆ ಹನುಮಂತ ಸ್ವಾಮಿ ದೇವರನ್ನ ಪೂಜಿಸುವುದು ಉತ್ತಮವಾಗಿರುತ್ತೆ. ಈ ಸಂದರ್ಭ ನೀವು ಮಂಗಳನ್ನ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಕಂಡುಕೊಳ್ಳೋಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಅತ್ಯಂತ ಶ್ರೇಷ್ಠ ಅಂತ ಹೇಳಬಹುದು. ಈ ಸಮಯದಲ್ಲಿ ಈ ಪವಿತ್ರವಾದ ಆಶೀರ್ವಾದದ ಸಮಯವನ್ನು ಪ್ರಾರಂಭಿಸೋಣ. ಮೇಷರಾಶಿಯವರು ಎಂದರೆ ಶಕ್ತಿ, ಉತ್ಸಾಹ, ದೃಢ ನಿಶ್ಚಯ. ಅಂದರೆ ಅದೇ ಗುಣಗಳು ಕೆಲವೊಮ್ಮೆ ಅತಿಯಾದ ತುರ್ತು ನಿರ್ಧಾರಕ್ಕೆ ಕಾರಣವಾಗುತ್ತವೆ. ಈ 45 ದಿನಗಳಲ್ಲಿ ಇದನ್ನೇ ನಿಯಂತ್ರಿಸುವುದು ನಿಮ್ಮ ಯಶಸ್ಸಿನ ಕೀಲಿಕೈ. ಮೊದಲ ಎಚ್ಚರಿಕೆ, ಈ ಸಮಯದಲ್ಲಿ ಯಾರನ್ನ ಸ್ಪರ್ಧಿಯಾಗಿ ನೋಡಬೇಡಿ. ನಿಮ್ಮ ಗುರಿ ಮೇಲೆ ಕೇಂದ್ರೀಕರಿಸಿ. ಬೇರೆಯವರ ನಡೆ ನಿಮಗೆ ಬೇಕಾಗಿರುವಂತಹ ದಾರಿಯ ಕಡೆಗೆ ಕರೆದೊಯ್ಯಬಹುದು. ಸ್ವಲ್ಪ ರೀತಿಯಲ್ಲಿ ಸಹನೆ ಮತ್ತು ಶಾಂತಿಯನ್ನು ಕಂಡುಕೊಳ್ಬೇಕು.
ಹೌದು, ಮೇಷರಾಶಿಯವರ ಜೀವನದಲ್ಲಿ ಎರಡನೇ ಎಚ್ಚರಿಕೆ, ಈ ಸಮಯದಲ್ಲಿ ಹಣಕಾಸಿನ ನಿರ್ಧಾರದಲ್ಲಿ ತ್ವರಿತ ಮಾಡಬೇಡಿ. ಹೊಸ ಹೊಸ ಹೂಡಿಕೆ, ಸಾಲದ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಕೆಲವು ಗ್ರಹಗಳ ಪ್ರಭಾವದಿಂದ ತಪ್ಪು ನಿರ್ಧಾರಗಳ ಸಾಧ್ಯತೆ ಇದೆ. ಆದ್ದರಿಂದ ಯಾರನ್ನಾದರೂ ವಿಚಾರಿಸಿ ನಂತರ ನಿರ್ಧರಿಸಿ. ಮೂರನೇ ಎಚ್ಚರಿಕೆ, ಈ ಅವಧಿಯಲ್ಲಿ ಮಾತನಾಡುವ ಶೈಲಿ ತುಂಬ ಮುಖ್ಯ. ನೀವು ನೇರವಾಗಿ ಮಾತನಾಡುವವರು, ಕೆಲವರು ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಹೀಗಾಗಿ ನಿಮ್ಮ ಮಾತಿನ ಮೇಲೆ ವೇಗ ನಿಧಾನ ಮಾಡಿ, ಮೃದುವಾಗಿ ಹೇಳಿ. ಆರೋಗ್ಯದ ದೃಷ್ಟಿಯಿಂದ ಉತ್ಸಾಹದಿಂದ ಕೆಲಸ ಮಾಡುವ ವಿಶ್ರಾಂತಿಯನ್ನು ಮರಿಬೇಡಿ. ನಿದ್ರೆ ಕಡಿಮೆ ಮಾಡಿದರೆ ಅಥವಾ ಒತ್ತಡ ಹೆಚ್ಚಾದರೆ ಶರೀರ ಸ್ಪಂದಿಸುತ್ತದೆ. ಈ 45 ದಿನದಲ್ಲಿ ಧ್ಯಾನ ಮಾಡೋದು ಮತ್ತು ಸಾತ್ವಿಕ ಆಹಾರ ನಿಮಗೆ ಶಕ್ತಿಯನ್ನು ಕೊಡುತ್ತದೆ. ಸಂಬಂಧಗಳಲ್ಲಿ ಮೇಷರಾಶಿಯವರು ಹೃದಯದಿಂದ ಪ್ರೀತಿಸುವಂಥವರು. ಆದರೆ ಕೆಲವೊಮ್ಮೆ ಅವರ ದುರಹಂಕಾರ ಅಥವಾ ಅತಿಯಾದ ನಿರೀಕ್ಷೆ ಸಂಬಂಧದ ಶಾಂತಿಯನ್ನು ಕಿತ್ತುಕೊಳ್ಳುತ್ತದೆ. ಈ ಅವಧಿಯಲ್ಲಿ ಹೆಚ್ಚು ಕೇಳಿ, ಕಡಿಮೆ ಪ್ರತಿಕ್ರಿಯೆ ನೀಡಬೇಕು. ಇದು ಸಂಬಂಧದ ಉಳಿಸುವಂತಹ ಮಂತ್ರವಾಗಿದೆ. ಹಂಚಿಕೆ ಮಾಡಿಕೊಳ್ಳಬಹುದು ನಿಮ್ಮ ಅನುಭವಗಳನ್ನು. ವಿಶೇಷವಾಗಿ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ತಾಳ್ಮೆಯಿಂದ ಉತ್ತರಿಸುವಂತಹ, ಪ್ರತಿಕ್ರಿಯಿಸುವಂತಹ ಒಂದು ಪಾಠವನ್ನು ಕಲಿಬೇಕಾಗುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಒಂದು ಸರ್ವರಿಗೂ ಕೂಡ ಪ್ರೇರೇಪಣೆ ಆಗುವಂತಹ ಸಂದರ್ಭವಾಗಿರೋದ್ರಿಂದ ಕುಟುಂಬದ ವಿಚಾರದಲ್ಲಿ ಹಿರಿಯರ ಮಾತು ಕೇಳಿ. ಕೆಲವು ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯೇ ನಿಮಗೆ ಮನೆಯಲ್ಲಿ ಶಾಂತಿಯನ್ನು ತರುತ್ತದೆ. ಈ ಅವಧಿಯಲ್ಲಿ ಕುಟುಂಬದ ಬೆಂಬಲದಿಂದ ನೀವು ಹೊಸ ಶಕ್ತಿಯನ್ನು ಪಡೆಯುತ್ತೀರಾ. ಕಾರ್ಯಕ್ಷೇತ್ರದಲ್ಲೂ ಕೂಡ ಹೊಸ ಹೊಸ ಅವಕಾಶಗಳು ಕಣ್ಣ ಮುಂದೆ ಇರುತ್ತದೆ. ಆದರೆ ಈ 45 ದಿನಗಳಲ್ಲಿ ಶಾಂತವಾಗಿ ತಯಾರಿ ಮಾಡಿ. ಹೊಸ ವರ್ಷ ಪ್ರಾರಂಭವಾಗುವಾಗ ನೀವು ತಯಾರಾಗಿರುವಂತಹ ಸಾಲಿನಲ್ಲಿ ಇರಬೇಕು. ಕೆಲಸದಲ್ಲಿ ನಂಬಿಕೆ ಇಡಿ, ಆತುರ ಪಡಬೇಡಿ. ಆರ್ಥಿಕವಾಗಿ ನಿಧಾನವಾಗಿ ಬೆಳವಣಿಗೆ ಅನ್ನೋದು ಬರ್ತಾ ಹೋಗುತ್ತೆ. ಹಣ ಬರುವುದರಲ್ಲಿ ವಿಳಂಬವಾದರೂ ಕೂಡ ಖಚಿತವಾಗಿ ಬರುತ್ತೆ. ಈ ಅವಧಿಯಲ್ಲಿ ಸಂಗ್ರಹವಾದ ಚಿಂತನೆ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಈ 45 ದಿನಗಳು ಧ್ಯಾನ, ಹನುಮಾನ್ ಚಾಲೀಸ್ ಪಠಣೆ ಅಥವಾ ದೇವರ ಸ್ಮರಣೆಗಾಗಿ ಅತ್ಯುತ್ತಮವಾದ ಕಾಲ. ಮಂಗಳನ ಪ್ರಭಾವ ಬಲವಾದ ಸಮಯವಾಗಿರೋದ್ರಿಂದ ಈ ಸೇವೆ ಮತ್ತು ಶಾಂತಿ ಎರಡನ್ನೂ ಕೂಡ ಸಮತೋಲನದಲ್ಲಿ ಇಟ್ಕೊಳ್ಬೇಕು. ಮನಸ್ಸು ಮತ್ತು ಬುದ್ಧಿವಂತಿಕೆ, ನಿಮ್ಮ ಚಿಂತನೆಗಳು ಈಗ ಹೊಸ ಆಕಾರವನ್ನು ಪಡೆಯುತ್ತವೆ. ಅದೇ ರೀತಿ 2025 ನಿಮಗೆ ಪಾಠ ಕಲಿಸಿದಂತಹ ಈ ಉಳಿದ ದಿನಗಳು ಅಪಾರವಾಗಿ ಪ್ರಾಯೋಗಿಕವಾಗಿ ಜಾರಿ ಇಡುವ ಕಾಲವಾಗಿದೆ. ನಿಮ್ಮ ನಿರ್ಧಾರಗಳು ಮುಂದಿನ ವರ್ಷವನ್ನು ರೂಪಿಸುತ್ತವೆ. ಈ 45 ದಿನಗಳು ನಿಮಗೆ ನೀಡುವಂತಹ ಫಲಗಳು ಹಳೆಯ ನಿರ್ಧಾರಗಳ ಫಲ. ಬರುವಂತಹ ಕಾಲ ಹಳೆಯ ಕಷ್ಟಗಳು ತೂಕ ಕಡಿಮೆಯಾಗುವ ಸಮಯ. ನೀವು ಮಾಡಿದ ಪರಿಶ್ರಮವು ಈಗ ಫಲರೂಪದಲ್ಲಿ ಕಾಣಲು ಶುರುವಾಗುತ್ತದೆ. ಕುಟುಂಬ, ಹಣಕಾಸು ಮತ್ತು ಮಾನಸಿಕ ಶಾಂತಿ ಈ ಮೂರು ಕ್ಷೇತ್ರದಲ್ಲಿ ಬೆಳಕು ಕಾಣುವುದು ಖಚಿತ. ಈ ಸಂದರ್ಭದಲ್ಲಿ 2026ರ ಪ್ರಾರಂಭದ ವೇಳೆಗೆ ನೀವು ಹೊಸ ಆತ್ಮವಿಶ್ವಾಸದಿಂದ ನಿಂತಿರುತ್ತೀರಿ. ಈ ಕಾಲದಲ್ಲಿ ಮಾಡಿದ ಪ್ರತಿಯೊಂದು ನಂಬಿಕೆ, ಪ್ರಾರ್ಥನೆ ಮತ್ತು ಶ್ರಮ ಹೊಸ ವರ್ಷದಲ್ಲಿ ಫಲ ನೀಡಲಿದೆ. ಮೇಷರಾಶಿಯವರೇ, ನೀವು ಧೈರ್ಯದಿಂದ ನಿಂತರೆ ಗ್ರಹಗಳಿಗೂ ನಿಮ್ಮ ಮೇಲೆ ಪ್ರಭಾವ ಬೀರುವ ಶಕ್ತಿ ಕಮ್ಮಿಯಾಗುತ್ತದೆ. ಹೀಗಾಗಿ ಶಾಂತಿ, ಶ್ರದ್ಧೆ ಮತ್ತು ಪರಿಶ್ರಮ ಈ ಮೂರು ನಿಮ್ಮ ಮಂತ್ರವಾಗಿರಲಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಸಾಮರ್ಥ್ಯವು ತನಗೆ ತಾನೇ ಸಿಗ್ತಾ ಹೋಗುತ್ತೆ. ನಿಮ್ಮ ಅಮೂಲ್ಯವಾಗಿರುವಂತಹ ಎಲ್ಲ ರೀತಿಯ ಸಮಯವನ್ನು ಕೂಡ ಒಳ್ಳೆಯ ಕೆಲಸಕ್ಕೆ ಮೀಸಲಿಡಿ. ಮೇಷರಾಶಿಯವರ ಜೀವನದಲ್ಲಿ ವಿಶೇಷವಾದ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ. ಕಷ್ಟಗಳಿಂದ ಪರಿಹಾರ, ಜೀವನದ ಚಿಂತೆಗಳು ದೂರವಾಗುತ್ತೆ. ಅನೇಕ ರೀತಿ ಜ್ಯೋತಿಷ್ಯದಲ್ಲಿ ಕೇಳಿ ಹಣ, ನೆಮ್ಮದಿಯನ್ನು ಈ ರಾಶಿಯವರು ಕಂಡುಕೊಳ್ತಾ ಹೋಗ್ತೀರಾ. ಚಿಂತೆಯನ್ನು ಬಿಟ್ಟು ಬಿಡಿ, ನಿಮ್ಮ ಮುಂದಿನ ಜೀವನವು ಅದ್ಭುತವಾಗಿರುತ್ತೆ. ಸುವರ್ಣ ಯುಗ, ಸುವರ್ಣ ಅವಕಾಶ ಪ್ರಾರಂಭವಾಗುತ್ತೆ. ಈ ರಾಶಿ ಚಕ್ರದವರ ಕನಸು ನನಸಾಗುವ ಸಮಯ 2026ರಲ್ಲಿ ಪ್ರಾರಂಭವಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಉದ್ಯೋಗ ಉತ್ತಮವಾಗಿರುವ ಅವಕಾಶ ಸಿಗುವ ಸಂದರ್ಭವಾಗಿದ್ದು ನಿಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಒತ್ತಡದಿಂದ ಮುಕ್ತಿ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೂ ಕೂಡ ಅತ್ಯುತ್ತಮವಾದ ಸಮಯ ಈಗ ಪ್ರಾರಂಭವಾಗೋದ್ರಿಂದ ನಿಮ್ಮ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿ, ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸನ್ನು ನನಸು ಮಾಡಿಕೊಳ್ಳೋಕೆ, ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಬೆನ್ನತ್ತಿ ಹುಡುಕು ಹೋಗ್ತಿರುವಂತಹ ಜನರಿಗೆ ಈ ಒಂದು ಸಂದರ್ಭ ಶುಭವಾಗಲಿ ಎಂದು ಹಾರೈಸುತ್ತಾ 2026ಕ್ಕೆ ಕಾಲಿಡೋಕೆ ಸಜ್ಜಾಗಿರುವ ಮೇಷರಾಶಿಯವರೇ, ನಿಮ್ಮ ಎಲ್ಲ ಕನಸು ನನಸಾಗಲಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.